ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ಫೂರ್ತಿ, ನನ್ನ Chinese ಹೆಸರು Kouna. ನಮ್ಮ ಯೂನಿವರ್ಸಿಟಿ ಅವರು ಟೂ ತೌಸಂಡ್ ಟ್ವೆಂಟಿ ಫೋರ್ದು New year Party ನ twenty ninth December night conduct ಮಾಡಿದ್ರು. ಮೂವತ್ತು ಮತ್ತು ಮೂವತ್ತೊಂದನೇ ತಾರೀಕು ಶನಿವಾರ ಭಾನುವಾರ ಬೀಳುತ್ತಂತ ಬೇಗನೆ ಕಂಡಕ್ಟ್ ಮಾಡಿದ್ದಾರೆ.
ರೆ
ನಮ್ಮದು ಮೆಡಿಕಲ್ ಕ್ಯಾಂಪಸ್ ಆಗಿರೋದ್ರಿಂದ ಮೆಡಿಕಲ್ ಕ್ಯಾಂಪಸ್ಗೆ ಸಂಬಂಧಪಟ್ಟ ಎಲ್ಲ ಸ್ಟಾಫ್ ಅಂಡ್ ಸ್ಟೂಡೆಂಟ್ಸ್ ಇಲ್ಲಿ ಪ್ರೆಸೆಂಟ್ ಆಗಿದ್ರು. ಕ್ಯಾಂಪಸ್ ಒಳಗಡೆ ಇರೋ ಕ್ಯಾಂಟೀನಲ್ಲೇ ಇದು Party ಹೋಸ್ಟ್ ಮಾಡಿದ್ದು ಅಂಡ್ ತುಂಬಾನೇ ಜನ ಸೇರಿದ್ರು. ನೀವಿಲ್ಲಿ ನೋಡ್ತಿರೋ ಹಾಗೆ ತುಂಬಾನೇ ಫನ್ ಫಿಲ್ಡ್ ಗೇಮ್ಸ್ ಮತ್ತೆ ಆಕ್ಟಿವಿಟೀಸ್ ನ ಆರ್ಗನೈಸ್ ಮಾಡಿದ್ರು. ಆಕ್ಟಿವಿಟೀಸ್ ಅಲ್ಲಿ ಗೆದ್ದವ್ರಿಗೆ ಪ್ರೈಸಸ್ ಇಟ್ಟಿದ್ರು ಅಂಡ್ ಪಾರ್ಟಿಸಿಪೇಷನ್ ಪ್ರೈಸಸ್ ಕೂಡ ಇಟ್ಟಿದ್ರು. ಸೊ ಪಾರ್ಟಿಸಿಪೇಷನ್ ಪ್ರೈಸಸ್ ಅಂದ್ರೆ ಇಲ್ಲಿ ನಮಗೆ ಸ್ನಾಕ್ಸ್ ಇಟ್ಟಿದ್ರು, ಚಾಕ್ಲೇಟ್ಸ್ ಮತ್ತೆ ಚಿಪ್ಸ್ ಮತ್ತೆ ಕೋಕೋ ಕೋಲಾ ಯಾವುದಾದ್ರೂ ಒಂದು ತಗೊಳ್ಳಿ ಅಂತ ಹೇಳಿದ್ರು. Party ತುಂಬಾನೇ ಪಾಸಿಟಿವ್ ವೈಬ್ಸ್ ಇಂದ ತುಂಬಿಕೊಂಡಿತ್ತು ಅಂಡ್ ಎಲ್ರೂ ತುಂಬಾ ಖುಷಿಯಾಗಿ ತುಂಬಾ ಸ್ಪೋರ್ಟಿವ್ ಮೈಂಡ್ ಇಂದ ಗೇಮ್ಸ್ ನ ಆಡ್ತಿದ್ರು.
ಇವ್ರು
ಇವ್ರುಗಳ ಮಧ್ಯೆ ನಾನಂತೂ ಚಿಕ್ಕ ಮಗುನೇ ಆಗ್ಬಿಟ್ಟೆ. ನಮ್ಮ ಯೂನಿವರ್ಸಿಟಿ ಕಂಡಕ್ಟ್ ಮಾಡಿರೋ New year Party ಯಲ್ಲಿ ನಾನಿದು ಫಸ್ಟ್ ಟೈಮ್ ನಾನು ಭಾಗವಹಿಸಿದ್ದು. ಫನ್ ಫಿಲ್ಡ್ ಗೇಮ್ಸ್ ಜೊತೆಗೆ Chinese ಕಲ್ಚರಲ್ ಆಕ್ಟಿವಿಟೀಸ್ ಕೂಡ ಇತ್ತು. ನಾವು ಹೇಗೆ ನಮ್ಮ ಇಂಡಿಯನ್ ಕಲ್ಚರ್ನ ನಾವು ಎಲ್ಲ ಕಡೆ ಇನ್ಕಾಪ್ರೇಟ್ ಮಾಡಿ ಬೆಳೆಸ್ತೀವಿ, ಇವ್ರ ಕ Chinese ಅವರು ಅಷ್ಟೇ ಅವ್ರ ಕಲ್ಚರ್ನ ಎಲ್ಲ ಕಡೆ ಇನ್ಕಾಪ್ರೇಟ್ ಮಾಡಿ ಬೆಳೆಸ್ತಾರೆ. ಇದನ್ನು ನೋಡಿ ನನಗೆ ಖುಷಿ ಆಗುತ್ತೆ ಪರ್ಸ್ನಲಿ.
ಚೈ
Chinese ಕಲ್ಚರಲ್ ಆಕ್ಟಿವಿಟಿಯಲ್ಲಿ Chinese Paper art, Calligraphy ಮತ್ತು Chinese ರಿಡಲ್ಸ್ನ ಗೆಸ್ ಮಾಡೋದು ಗೇಮ್ಸ್ ಆರ್ಗನೈಸ್ ಮಾಡಿದ್ರು. ನಮ್ಮ ಇಂಡಿಯನ್ ಕಲ್ಚರ್ ಓಲ್ಡೆಸ್ಟ್ ಆದರೆ ಸೆಕೆಂಡ್ ಓಲ್ಡೆಸ್ಟ್ ಕಲ್ಚರ್ ಬಂದ್ಬಿಟ್ಟು Chinese ಅವ್ರದ್ದು.
ರು
ಇವ್ರ ಕಲ್ಚರ್ನ ನಾನು ಹತ್ರದಿಂದ ನೋಡಿ ತಿಳ್ಕೊಂಡೆ ಅಂತ ನನಗೆ ಖುಷಿ ಆಯಿತು.
ಅದು
ಅದಾದಮೇಲೆ ನಾವು ಮೆಡಿಕಲ್ ಸ್ಟೂಡೆಂಟ್ಸ್ ಆಗಿರೋದ್ರಿಂದ ನಮಗೆ ಮೆಡಿಕಲ್ ರಿಲೇಟೆಡ್ ಆಕ್ಟಿವಿಟೀಸ್ ಕೂಡ ಕಂಡಕ್ಟ್ ಮಾಡಿದ್ರು. ಸಿ ಪಿ ಆರ್ ಅವೇರ್ನೆಸ್ ಆಕ್ಟಿವಿಟಿನ ಇಟ್ಟಿದ್ರು.
ರು
ಅಂದರೆ ಯಾರ್ಯಾರಿಗೆ ಸಿ ಪಿ ಆರ್ ಮಾಡೋಕೆ ಗೊತ್ತಿಲ್ವೋ ಅವ್ರಿಗೆ ಹೇಳ್ಕೊಡುವಂಥ ಪ್ರಯತ್ನ ಮಾಡ್ತಿದ್ರು. ಇಲ್ಲಿ ನೀವು ನೋಡ್ತಿರೋ ಹಾಗೆ ಸರ್ಜಿಕಲ್ ಎಕ್ವಿಪ್ಮೆಂಟ್ನ ಬಳಸಿ ಒಂದು ಫನ್ ಗೇಮ್ನ ಮಾಡಿದ್ರು. ಇಲ್ಲಿ ಬ್ಲೈಂಡ್ ಫೋಲ್ಡ್ ಅಂದರೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಆ ಬಾಡಿ ಆರ್ಗನ್ಸ್ನ ನಾವು ಕೈಯಲ್ಲೇ ಮುಟ್ಬಿಟ್ಟು ಯಾವುದು ಅಂತ ರೆಕಗ್ನೈಸ್ ಮಾಡೋ ಗೇಮ್ ಇತ್ತು.
ತು
ಇದೇ ಥರ ಸಿಮಿಲರ್ ಗೇಮ್ ಇನ್ನೊಂದಿತ್ತು. ಅದು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಫ್ರೆಂಡ್ಸ್ ಸಹಾಯ ತಗೊಂಡು ಆ ಬಾಡಿ ಪಾರ್ಟು ಬಾಡಿಯಲ್ಲಿ ಎಲ್ಲಿ ಸಿಚುವೇಟ್ ಆಗುತ್ತೆ ಅಂತ ರೆಕಗ್ನೈಸ್ ಮಾಡುವಂಥ ಗೇಮ್ ಇತ್ತು. ಟ್ರೆಡಿಷನಲ್ Chinese ಮೆಡಿಸಿನ್ ಅವ್ರು ಕೂಡ ಅವ್ರ ಆಕ್ಟಿವಿಟಿನ ಕಂಡಕ್ಟ್ ಮಾಡಿದ್ರು. ಇಲ್ಲಿ ನೀವು ನೋಡ್ತಿರೋ ಹಾಗೆ ಮಸಾಜ್ ಇತ್ತು, ಮತ್ತು ಕೈರೋಪ್ರಾಕ್ಟರ್ ಇದ್ರು ಆ್ಯಂಡ್ Chinese ಹರ್ಬಲ್ ಟೀಸ್ ಕೂಡ ಅವರು ಕೊಡ್ತಿದ್ರು ನಮಗೆ. ಇದ್ರ ಟೇಸ್ಟು ನಾವು ಇಂಡಿಯಾದಲ್ಲಿ ಕೆಮ್ಮಿಗೆ ಕಷಾಯ ಮಾಡ್ಕೊಂಡು ಕುಡಿತೀವಲ್ಲ ಅದೇ ಥರ ಇತ್ತು. ಆ್ಯಂಡ್ Party ಅಂದರೆ ಪರ್ಫಾರ್ಮೆನ್ಸಸ್ ಇದ್ದೇ ಇರುತ್ತೆ. ಸೊ ಇಲ್ಲೂ ಕೂಡ ಒಂದಷ್ಟು ಪರ್ಫಾರ್ಮೆನ್ಸಸ್ಗಳಿತ್ತು. ಸಿಂಪಲ್ ಆಗೇ ಮಾಡಿದ್ರು, ಅಷ್ಟು ಗ್ರ್ಯಾಂಡಾಗಿ ಏನು ಮಾಡಿರಲಿಲ್ಲ, ಯಾಕಂದರೆ ಜಸ್ಟ್ ಮೆಡಿಕಲ್ ಸ್ಟೂಡೆಂಟ್ಸ್ಗೆ ಅಂತ. ಡಾನ್ಸಿಂಗ್ ಇತ್ತು, Singing ಇತ್ತು, ಮ್ಯೂಸಿಕ್ ಮತ್ತು ಕಾಮಿಡಿ ಆ್ಯಕ್ಟ್ ಸಹ ಇತ್ತು. ನನಗಂತೂ ಸ್ಪೀಡಾಗಿ ಅವರು Chinese ಮಾತಾಡಿದ್ರೆ ಏನೂ ಅರ್ಥ ಆಗಲ್ಲ, ಸೊ ಏನೋ ನೋಡ್ಬೇಕಂತ ನೋಡ್ತಿದ್ದೆ ಅಷ್ಟೇ ನಾನು. ಸಾಯಂಕಾಲ ಏಳುವರೆಗೆ ಸ್ಟಾರ್ಟ್ ಆಗಿದ್ದ Party ರಾತ್ರಿ ಹನ್ನೊಂದು ಗಂಟೆಗೆ ಎಂಡ್ ಆಯಿತು. ಆ್ಯಂಡ್ ಆಬ್ವಿಯಸ್ಲಿ ನಾನು ಸಹ ಎಲ್ಲ ಆಕ್ಟಿವಿಟೀಸ್ ಮತ್ತು ಗೇಮ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ. ಈ ವಿಡಿಯೋಲಿ ಕ್ಯಾಮ್ರಾ ಕ್ಲಾರಿಟಿ ಸ್ವಲ್ಪ ಸರಿ ಇಲ್ಲ, ಸೊ ದಯವಿಟ್ಟು ನನ್ನ ಕ್ಷಮಿಸಿ.
ಈ
ಗೇಮಲ್ಲಿ ಮಾರ್ಬಲ್ ಗೋಲಿನ ಎತ್ತಿ ಕಪ್ಪೊಳಗಡೆ ಹಾಕಬೇಕು, ಇದು ತುಂಬಾನೇ ಕಷ್ಟ ಆಯಿತು.
ಗೇಮ್
ಗೇಮ್ಸ್ ಆದಮೇಲೆ ನಾನು Chinese ಕಲ್ಚರಲ್ ಆಕ್ಟಿವಿಟಿನಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ. ಈ ಪೇಪರ್ ಕಟ್ಟಿಂಗ್ಗೆ ನನಗೆ ಚಿಕ್ಕ ಮಕ್ಕಳ ಸಿಸರ್ ಕೊಟ್ಬಿಟ್ಟಿದ್ರು, ಸೊ ನಾನು ಕಷ್ಟಪಟ್ಟು ಅದನ್ನು ಕಟ್ ಮಾಡ್ತಿದ್ದೆ. ಕೊನೆಗೂ ಹೇಗೋ ಮಾಡಿ ಮುಗಿಸ್ದೆ. ನಾನು ಮಾಡಾದ್ಮೇಲೆ ಅಲ್ಲಿರೋ Chinese ಅವ್ರು ಕೂಡ ಮೆಚ್ಕೊಂಡ್ರು, ನಾನು ಮಾಡಿದ್ದು ಚೆನ್ನಾಗಿತ್ತು ಅಂತ. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನಾನು Chinese Calligraphy ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಸೊ ನನ್ನ ಹ್ಯಾಂಡ್ ರೈಟಿಂಗ್ ನಿಜ ಹೇಳ್ಬೇಕಂದ್ರೆ ನನಗೆ ಇಷ್ಟ ಆಯಿತು. ಈ ವರ್ಡ್ ನಾನು ಚೂಸ್ ಮಾಡಿದ್ದು ಬಿಲೀವ್ ಇಲ್ಲ ಫೇತ್ ಅಂತ. ನನಗೆ ಈ ವರ್ಷದ ಮೇಲೆ ಬಿಲೀವ್ ಮತ್ತು ಫೇತ್ ಅನ್ನೋದಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ಇಲ್ಲಿ ನಾನು ಟೂ ತೌಸಂಡ್ ಟ್ವೆಂಟಿ ಫೋರ್ದು ವಿಶಸ್ ಬರೆದ್ಬಿಟ್ಟು ಇದ್ರ ಮೇಲೆ ಅಂಟಿಸ್ದೆ. ಸೊ ಇಷ್ಟೆಲ್ಲ ಆದಮೇಲೆ ನಾನು ಮೆಡಿಕಲ್ ಆ್ಯಕ್ಟಿವಿಟೀಸಲ್ಲಿ ಪಾರ್ಟಿಸಿಪೇಟ್ ಮಾಡೋಕೆ ಹೋದೆ. ನನ್ನ ಜೊತೆ ಝಾನ್ಸಿ ಬಂದಿದ್ಲು, ಸೊ ನಾವಿಬ್ಬರು ಸೇರಿ ಗೇಮ್ಸ್ನ ಆಡ್ತಿದ್ವಿ. ಹೇಳಬೇಕಂದ್ರೆ ಈ ಆ್ಯಕ್ಟಿವಿಟಿ ಸ್ವಲ್ಪ ಈಸಿನೇ ಇತ್ತು, ಯಾಕಂದರೆ ಅಲ್ಲಿ ಚಿಕ್ಕ ವಯಸ್ಸಿಂದ ಹಿಡಿದು ದೊಡ್ಡವರು ವಯಸ್ಸಾದವ್ರು ಕೂಡ ಇದ್ದರು. ಸೊ ಎಲ್ಲರಿಗೂ ಒಂದು ಮೆಡಿಕಲ್ ನಾಲೆಜ್ ಸಿಗಲಿ ಅಂತ ಉದ್ದೇಶದಲ್ಲಿ ಅವರು ಈ ಥರ ಈಸಿ ಗೇಮ್ಸ್ನ ಕಂಡಕ್ಟ್ ಮಾಡಿದ್ರು. ಬಟ್ ಈ ಗೇಮ್ ಸ್ವಲ್ಪ ಕಷ್ಟನೇ ಇತ್ತು, ಯಾಕಂದರೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಅದನ್ನು ಮುಟ್ಟಿ ರೆಕಗ್ನೈಸ್ ಮಾಡಬೇಕು. ಆ್ಯಂಡ್ ಅದು ಪ್ಲಾಸ್ಟಿಕ್ ಆಗಿರೋದ್ರಿಂದ ಎಲ್ಲ ಒಂದೇ ಥರನೇ ಅನಿಸ್ತಿತ್ತು. ಸೊ ಇದು ಸ್ವಲ್ಪ ಕಷ್ಟ ಇತ್ತು. ಆದರೂ ನಾನು ಮೂರು ಕರೆಕ್ಟಾಗಿ ಗೆಸ್ ಮಾಡಿದೆ ಔಟ್ ಆಫ್ ಫೋರ್. ಆ್ಯಂಡ್ ನಾನು ಮೋಸ್ಟ್ ಎಕ್ಸೈಟೆಡ್ ಆಗಿದ್ದಿದ್ದು ಈ ಗೇಮ್ ಆಡೋಕ್ಕೆ. ಇಲ್ಲಿ ಸರ್ಜಿಕಲ್ ಎಕ್ವಿಪ್ಮೆಂಟ್ ಥರ ಇಟ್ಟಿದ್ದಾರೆ, ಅದ್ರ ಒಳಗಡೆ ಏನಿರಲಿಲ್ಲ, ಲೈಕ್ ಒಂದು ಬಾಲ್ ಗೇಮ್ ಇತ್ತು. ಗ್ರೀನ್ ಬಾಲ್ನ ಗ್ರೀನ್ ಒಳಗಡೆ ಹಾಕಬೇಕು, ರೆಡ್ ಬಾಲ್ನ ರೆಡ್ ಒಳಗಡೆ ಹಾಕಬೇಕು. ಒಂದು ಜಸ್ಟ್ ಫನ್ ಗೇಮ್ ಆಗಿತ್ತು. ಆ್ಯಂಡ್ ಕೊನೆಯದಾಗಿ ನನ್ನ ಶೋಲ್ಡರ್ ಮತ್ತು ನನ್ನ ಕತ್ತಲ್ಲಿರೋ ಸ್ಟ್ರೆಸ್ ಹೋಗಬೇಕು ಅಂತ ಮಸಾಜ್ ಮಾಡಿಸ್ಕೊಂಡೆ. <laughs> ಇದು ಚೆನ್ನಾಗೇ ಇತ್ತು. ಸೊ ನಾನು ಕೆಲವೊಂದಷ್ಟು ಆಕ್ಟಿವಿಟಿ ಪ್ರೈಸಸ್ ಮತ್ತು ಪಾರ್ಟಿಸಿಪೇಷನ್ ಪ್ರೈಸಸ್ನ ಗೆದ್ದಿದ್ದೆ. ಎಲ್ಲ ಕ್ಯೂಟ್ ಕ್ಯೂಟ್ ಪ್ರೈಸಸ್ ಇತ್ತು. ನಮ್ಮ ಕಾಲೇಜ್ ಅವ್ರದ್ದು ಒಂದು ಬ್ಯಾಚ್ ಕೊಟ್ಟಿದ್ರು, ಕ್ಯೂಟ್ ಕ್ಲಿಪ್ ಕೊಟ್ಟಿದ್ರು, ಮತ್ತು ಇಲ್ಲಿ ಬಬಲ್ಸ್ ಕೂಡ ಕೊಟ್ಟಿದ್ರು. ಈ ವಿಡಿಯೋ ಇಲ್ಲಿಗೆ ಮುಗಿತಾ ಬಂತು. ನನ್ನ ಕಂಟೆಂಟ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತಿನ್ನೊಂದು ವಿಡಿಯೋಲಿ ಸಿಗೋಣ. ಓಕೆ, ಬಾಯ್ ಬಾಯ್, ಸೈ Xian.